ಶ್ರೀ ಗುರುಭ್ಯೋ ನಮಃ. ಪರಮಗುರುಭ್ಯೋ ನಮಃ. ಶ್ರೀಮದಾನಂದ ತೀರ್ಥ ಭಗವತ್ಪಾದಾಚಾರ್ಯ ಗುರುಭ್ಯೋ ನಮಃ. ಹರಿ ಓಂ. ಜಯತಿ ಹರಿರಚಿಂತ್ಯಃ ಸರ್ವದೇವೈಕವಂದ್ಯಃ ಪರಮಗುರವೀಷ್ಟಾಃ ಭಾತಿ ತತ್ಸಜ್ಜನಾನಾಂ ನಿಖಿಲ ಗುಣಗಣಾರ್ಣೋ ನಿತ್ಯ ನಿರ್ಮುಕ್ತ ದೋಷಃ ಸರಸಜನಯನೋಸೌ ಶ್ರೀಪತಿರ್ಮಾನದೋ ನಃ. ನಾರಾಯಣಂ ನಮಸ್ಕೃತ್ಯ ನರಂ ಚೈವ ನರೋತ್ತಮಂ ದೇವೀಂ ಸರಸ್ವತೀಂ ವ್ಯಾಸಂ ತತೋ ಜಯಮುದೀರಯೇತ್. ಇವತ್ತಿನ ದಿವಸ ಆಷಾಢ ಮಾಸದಲ್ಲಿ ಬರತಕ್ಕಂತಹ ಶಯನಿ ಏಕಾದಶಿಯ ವಿಚಾರವನ್ನು ಮಾಡೋಣ. ಅಂದ್ರೆ ಪ್ರಥಮ ಏಕಾದಶಿ, ಗೋಪದ್ಮ ವ್ರತಾರಂಭ, ಚಾತುರ್ಮಾಸ್ಯ ಪ್ರಾರಂಭ, ಶಾಖವ್ರತ, ದ್ವಿದಳ ವ್ರತ, ಕ್ಷೀರವ್ರತ, ದಧಿವ್ರತ, ಹೀಗೆ 4 ವ್ರತಗಳು. ಹೀಗೆ ಇದನ್ನ ನಾವು ವಿಚಾರವನ್ನು ಮಾಡುವಾಗ 30 ದಿವಸಗಳಲ್ಲಿ ನಾವು ಪ್ರತಿನಿತ್ಯದಲ್ಲೂ ಕೂಡ ಬೆಳಗ್ಗೆ ಉಪಹಾರ, ಮಧ್ಯಾಹ್ನ ಭೋಜನ, ಸಾಯಂಕಾಲ ಸ್ನ್ಯಾಕ್ಸು, ರಾತ್ರಿ ಊಟ, ಹೀಗೆಲ್ಲ ಮಾಡ್ಕೊಂಡು ಬರ್ತಾ ಇದೀವಿ. ಕವಳೆ ಕವಳೆ ಗೋವಿಂದ ಹೇಳ್ತಾ ಬರ್ತಾ ಇದೀವಿ. ಇದರಿಂದ ಆಹಾರದ ಸೂಕ್ಷ್ಮ ಭಾಗ, ಸ್ಥೂಲ ಭಾಗ, ಅತ್ಯಂತ ಸೂಕ್ಷ್ಮ ಭಾಗ ಅಂತ 3 ವಿಭಾಗಗಳಾಗುತ್ತೆ. ಸೂಕ್ಷ್ಮ ಭಾಗ ರಕ್ತ, ಮಾಂಸ, ಮಜ್ಜ, ರುಧಿರ, ಕೀಲು. ಅತಿ ಸೂಕ್ಷ್ಮ ಭಾಗ ಮನಸ್ಸು, ಮತ್ತೆ ಸ್ಥೂಲ ಭಾಗ ಮಲಮೂತ್ರಗಳಾಗಿ ವಿಸರ್ಜನೆ ಆಗತ್ತೆ. ನಿಮಗೆಲ್ಲರಿಗೂ ಗೊತ್ತು. ಈ ಆಹಾರ ಪದಾರ್ಥಗಳನ್ನು ತಗೋಬೇಕಾದ್ರೆ ನಾವು ಭೋಜನ ಕೂತಾಗ ಹಿರಿಯರು ಒಂದು ಮಾತು ಹೇಳ್ತಾರೆ, ಸಾವಕಾಶವಾಗಿ ಊಟ ಮಾಡಿ, ಸಾವಕಾಶವಾಗಿ ಊಟ ಮಾಡಿ ಅಂತಾರೆ. ಏನು ಸಾವಕಾಶವಾಗಿ ಅಂದ್ರೆ ಕುಂಟು ಬಿರಿಯ ಮೂಗಲ್ ತೊಟ್ಟಿಕ್ಕೋವರೆಗೂ ತಿನ್ಬೇಡಿ, ನೀವು ಸ್ವಲ್ಪ ಉಸಿರಾಟಕ್ಕೆ ಅವಕಾಶ ಮಾಡಿಕೊಡಿ. ಒಳಗಡೆ ಇರತಕ್ಕಂತಹ ವಾಯುದೇವರಿಗೆ ಹಂಸನಾಮಕ ಪರಮಾತ್ಮನ ಚಿಂತನೆ ಮಾಡಕ್ಕೆ ಹಂಸ ಸೋಹಂ ಸ್ವಾಹ, ಒಳಗಡೆ ವಾಯುದೇವರಿದ್ದು ಪ್ರಾಣ, ಅಪಾನ, ವ್ಯಾನ, ಉದಾನ, ಸಮಾನ ಅಂತಕ್ಕಂತಹ ಪಂಚ ಪ್ರಾಣಗಳು ಒಳಗಡೆ ಇದ್ದು ಕ್ರಿಯೆಯನ್ನು ನಡೆಸ್ತಾ ಇದ್ದಾರೆ. ನಮ್ಮ ದೇಹದಲ್ಲಿ ವಿಶೇಷವಾಗಿ ಬಹಳಷ್ಟು ತತ್ವಾಭಿಮಾನಿ ದೇವತೆಗಳು, ಪಾದಕ್ಕೆ ಅಭಿಮಾನಿ ಜಯಂತ, ಪುಷ್ಟನಾಮಕ ಪರಮಾತ್ಮ, ದಿಗ್ದೇವತೆಗಳು ಕಿವಿಗಳಿಗೆ, ದಸ್ರಾ ನಾಸಗ್ರ ಮೂಗಿನ ಹೊಳ್ಳೆಗಳಿಗೆ, ನಾಲಿಗೆಗೆ ಅಭಿಮಾನಿ ಇಂದ್ರ, ಕಿರುನಾಲಿಗೆ ಅಭಿಮಾನಿ ಅಗ್ನಿ, ಅಗ್ನಿ ಇಂದ್ರದೇವರು, ಮತ್ತೆ ವಿಶೇಷವಾಗಿ ಬಲಗಣ್ಣಿಗೆ ಸೂರ್ಯ, ಎಡಗಣ್ಣಿಗೆ ಚಂದ್ರ. ಈ ರೀತಿ ನಮ್ಮ ದೇಹದಲ್ಲಿ ಅತ್ಯಂತ ತತ್ವಾಭಿಮಾನಿ ದೇವತೆಗಳು. ಯಾವ ದೇವರಾದ್ರೂ ಯಾವ ತತ್ವಾಭಿಮಾನಿಗಳಾದ್ರೂ ಕೂಡ ರಜಾ ಹಾಕಿದ್ರೆ ಯಾರು ಯಾವ ತೊಂದರೆಯೂ ಇಲ್ಲ. ಕಣ್ ಕಾಣ್ಲಿಲ್ವಾ ಕುರುಡ ಅಂತ, ಕಿವಿ ಕೇಳಲಿಲ್ವಾ ಕಿವುಡ ಅಂತ, ಮಾತಾಡಕ್ ಬರಲಿಲ್ವಾ ಮೂಗ ಅಂತಾರೆ. ಆದ್ರೆ ಪ್ರಾಣದೇವರೇನಾದ್ರೂ ತಮ್ಮ ಮಾಡುವಂತ ಕೆಲ್ಸಕ್ಕೆ ಏನಾದ್ರೂ CL ಹಾಕಿ ಮುಂದೆ ಹೋದ್ರು ಅಂದ್ರೆ ಇವನ್ ಹರನಮ ಪಾರ್ವತಿ ಪತಯೆ, ಇವನ್ ನೆಕ್ಸ್ಟ್ ಲಯೋಭಿಮಾನಿ ಆಗಿರ್ತಕ್ಕಂಥ ಲಯಕರ್ತನಾಗಿರ್ತಕ್ಕಂಥ ರುದ್ರಭೂಮಿಗೆ ಅವನ್ ಪರ್ಮನೆಂಟ್ ಮೆಂಬರ್ಶಿಪ್ ಅಲ್ಲಿ ಗ್ಯಾರಂಟಿ. ಹಾಗಾಗಿ ನಾವು ಇಲ್ಲಿ ಅನ್ನ ಆಹಾರಾದಿಗಳನ್ನ ಪ್ರತಿನಿತ್ಯದಲ್ಲೂ ಸೇವನೆ ಮಾಡಬೇಕಾದ್ರೆ ಅಹಂ ವೈಶ್ವಾನರೋ ಭೂತ್ವಾ ಪ್ರಾಣಿನಾಂ ದೇಹಮಾಶ್ರಿತಃ ಪ್ರಾಣಾಪಾನ ಸಮಾಯುಕ್ತಃ ಪಚಾಮಿ ಅನ್ನಂ ಚತುರ್ವಿಧಂ. ಅನ್ನ ಆಹಾರಗಳಲ್ಲಿ ಉಪ್ಪು, ಖಾರ, ಉಗುರು, ಮತ್ತೆ ಕ್ಷಾರ, ಸಿಹಿ, ಈ ರೀತಿ ಎಲ್ಲ ವಿಧವಾಗಿರ್ತಕ್ಕಂತಹ ಖಾದ್ಯ, ಲೇಖ್ಯ, ಚಾಕ್ಯ ಅಂದ್ರೆ ಅದನ್ನ ಅಗಿದು ತಿನ್ನುವಂಥದ್ದಾಗಿರಬಹುದು, ನುಂಗುವಂಥದ್ದಾಗಿರಬಹುದು, ಜಗಿಯುವಂಥದ್ದಾಗಿರಬಹುದು, ನೆಕ್ಕುವಂಥದ್ದಾಗಿರ್ಬೋದು, ಹೀಗೆ ಪೇಯ ಕುಡಿಯುವಂಥದ್ದಾಗಿರ್ಬಹುದು. ಈ ರೀತಿ ಎಲ್ಲ ವಿಧವಾಗಿರ್ತಕ್ಕಂಥ ಅನ್ನ ಆಹಾರಾದಿಗಳನ್ನು ಒಳಗಡೆ ಹೋಗ್ಬೇಕಾದ್ರೆ ಇದು ಡಸ್ಟ್ಬಿನ್ ಅಲ್ಲ, ಇದ್ರೊಳಗೆ ಶುದ್ಧವಾದ ಆಹಾರ ಹೋಗಬೇಕು. ಈ ಡಸ್ಟ್ಬಿನ್ ಅಲ್ಲೂ ಕೂಡ ಈ ಎರಡು ಹಸಿ ತ್ಯಾಜ್ಯ, ಒಣತ್ಯಾಜ್ಯ ಅಂತ ಎರಡು ಕ್ರಮ ಮಾಡಿಬಿಟ್ಟಿದ್ದಾರೆ. ಅಲ್ಲಿ ಹೊರಗಡೆ ಲೌಕಿಕ ಪ್ರಪಂಚದಲ್ಲೇ ಕಸದ ಬುಟ್ಟಿಗೆ ಎರಡು ಇರ್ಬೇಕಾದ್ರೆ ಇಲ್ಲಿ ಒಳಗ್ ಸಿಕ್ಕಿದ್ದನ್ನ ಒಳಗೆಲ್ಲ ಹಾಕೊಳ್ತು ಅಂದ್ರೆ ಈ ದೇಹ ಒಂದು ದೊಡ್ಡ ಡಂಜನ. ಹಾಗಾಗಿ ಸಿಕ್ಕಿದ್ದನ್ನ ಸಿಕ್ ಸಿಕ್ ಸಮಯದಲ್ಲಿ ಹಾಗೆಲ್ಲ ಹಾಕೋಬಾರ್ದು. ಈ ಒಂದು ಅನ್ನ ಆಹಾರಾದಿಗಳನ್ನು ತಗೋಬೇಕಾದ್ರೆ ಇದಕ್ಕೆ ವೈಶ್ವಾನರ ಯಜ್ಞ ಅಂತ ಕರೀತಾರೆ. ಮುಖ್ಯವಾಗಿ ಸಮಯಕ್ಕೆ ಸರಿಯಾಗಿ ಇನ್ನೂ ನಮ್ಗೆ ಬೇಕು ಹೊಟ್ಟೆ ತುಂಬಕ್ಕೆ ಅನ್ನುವಾಗ್ಲೇ ಊಟವನ್ನು ನಿಲ್ಲಿಸ್ಬೇಕು, ನೀರಿನ ಪ್ರಮಾಣಗಳನ್ನು ಸರಿಯಾಗಿ ತಗೊಳ್ಬೇಕು. ಅದರಿಂದ ಏನಾಗತ್ತೆ, ಅವನ ಎಲ್ಲ ಇಂದ್ರಿಯಾಭಿಮಾನಿಗಳು ಕೂಡ ಕಂಟ್ರೋಲ್ನಲ್ಲಿರ್ತಾರೆ, ಅವ್ರವ್ರ ಕೆಲ್ಸ ಅವ್ರವ್ರು ಮಾಡ್ತಾರೆ. ಇಲ್ಲ ಅಂದ್ರೆ ಬೈ ಬೈ ತನಕ ಊಟದ ಚಿಂತೆ, ಉಂಡ ಮೇಲೆ ಶಯನ, ಉಂಡ ಮೇಲೆ ಶಯನ. ಇವನೇನಾದ್ರೂ ಮಲ್ಕೊಂಡ ಅಂದ್ರೆ ಮೆಟಬಾಲಿಸಮ್, ಅವನಿಗೆ ಬೊಜ್ಜು ಬರತ್ತೆ. ಬೊಜ್ಜು ಬಂದ್ರೆ ಬೊಜ್ಜು ಹಿಂದೆಗಡೆ ಕೈ ನೋವು, ಕಾಲ್ ನೋವು, ಕೀಲ್ ನೋವು, ಶರ್ಕರ ವ್ಯಾಧಿ, ಅರ್ಬುದ ರೋಗ, ಪಿತ್ತ ವಿಕಾರ, ಮಾನಸ ಚಾಂಚಲ್ಯ ಎಲ್ಲ ಒಂದ್ರಿಂದ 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 ಎಲ್ಲ ಕೂಡ ನೆಂಟರು ಬಂದ್ ಒಳಗ್ ಸೇರ್ಕೋತಾರೆ. ಆಯುರ್ವೇದ ಶಾಸ್ತ್ರದಲ್ಲಿ ಒಂದ್ ಮಾತು ಹೇಳ್ತಾರೆ ಕಣ್ರಿ, ಹಿತಬುಕ್, ಮಿತಬುಕ್, ಋತುಬುಕ್ ಅಂತ ಹೇಳ್ತಾರೆ. ಅಂದ್ರೆ ಆ ಊಟ ಮಾಡೋದ್ರೊಳಗೆ ಯಾರ್ದೋ ಮನೆಯಲ್ಲಿ ಇವತ್ತಿನ ದಿವಸ ಏನೋ ಒಂದ್ ಸಂಭ್ರಮ ಕರ್ದಿಯಾರೆ ಅಂದ್ಬಿಟ್ಟು ಏನ್ ಹಾಕಿ ಏನ್ ಬೆಟ್ಟ ಗಾತ್ರ ಕಲ್ಸಿ ಒಂದ್ ರಾಶಿ ಅನ್ನ ಹಾಕ್ಸ್ಕೊಂಡ್ ಬೆಟ್ಟ ಕಲ್ಸಿ ಅದ್ರೊಳಗ್ ಒಂದ್ ಡ್ಯಾಮ್ ಕಟ್ಟಿ ಎರಡು ಬಕೆಟ್ ಸಾರ್ ಸುರ್ಕೊಂಡು ಸೊರ್ರಾಪರ ಅಂತ ಎಳಿಬೇಡಿ. ಹಿತವಾಗಿ ಊಟ ಮಾಡಿ, ಮಿತವಾಗಿ ಊಟ ಮಾಡಿ, ಹರಿನಾಮ ಸ್ಮರಣೆಯನ್ನ ಮಾಡ್ತಾ ಊಟ ಮಾಡಿ. ಮತ್ತು ಋತುಭುಕ್, ಆ ಋತುವಿನಲ್ಲಿ ಏನು ಕಾಯಿ ಪಲ್ಯಗಳು ಸಿಗುತ್ತವೆ, ಹಣ್ಣು ಹಂಪಲುಗಳು ಸಿಗ್ತವೆ. ಅದನ್ನ ತಿಂದಾಗ ನಿಮ್ಮ ದೇಹ ಅದಕ್ಕೆ ಸ್ಪಂದಿಸತ್ತೆ ಅಂತ ಹೇಳಿ ಆಹಾರ ಕ್ರಮವನ್ನ ಹೇಳ್ತಾ ಇದ್ದಾರೆ. ಆಹಾರ ಕ್ರಮದಲ್ಲಿ ಅಹಂ ವೈಶ್ವಾನರೋ ಭೂತ್ವ ಪ್ರಾಣಿನಾಂ ದೇಹಮಾಶ್ರಿತಃ ಪ್ರಾಣಾಪಾನ ಸಮಾಯುಕ್ತ ಪಚಾಮಿ ಅನ್ನಂ ಚತುರ್ವಿಧಂ. ಇದನ್ನು ನೋಡಿ ಗೀತೆಯಲ್ಲಿ ಹೇಳ್ತಾ ಇದ್ದಾನೆ ಕೃಷ್ಣ. ಏನೆಲ್ಲ ಅನ್ನ ಆಹಾರಾದಿಗಳಿದೆಯೋ ಅದನ್ನೆಲ್ಲವನ್ನು ಕೂಡ ಭಗವಂತನಿಗೆ ಸಮರ್ಪಣೆ ಮಾಡ್ಬೇಕಂತೆ. ಸಮರ್ಪಣೆ ಮಾಡಿ, ಸ್ವಾಮಿ ಕೃಷ್ಣ, ಇದು ನೀನು ಕೊಟ್ಟಂತಹ ಪ್ರಸಾದ, ನಿನಗೆ ಸಮರ್ಪಣೆ ಮಾಡಿ ನಾನು ಪ್ರಸಾದವನ್ನಾಗಿ ಸ್ವೀಕಾರ ಮಾಡ್ತಾ ಇದ್ದೀನಿ ಅಂತ ಹೇಳಿ ಅದನ್ನ ಸ್ವೀಕಾರ ಮಾಡಬೇಕಂತೆ. ಸ್ವೀಕಾರ ಮಾಡಿ ಎಲ್ಲವನ್ನು ತಿಂದು ಖಾಲಿ ಮಾಡುವುದಲ್ವಂತೆ. ಪ್ರಾಣಿಗಳಿಗೆ, ಪಕ್ಷಿಗಳಿಗೆ ಅದಕ್ಕೂ ಕೂಡ ಒಂಚೂರು ಒಂದು ಭಾಗವನ್ನ ತೆಗೆದಿಟ್ಟು ಆ ಒಂದು ಪಂಚಭೂತಗಳಿಗೆ ಸಮರ್ಪಣೆ ಮಾಡಿ ಅದೊಂದು ಕಡೆ ತೆಗೆದಿಟ್ಟು ನಾವು ಅನ್ನಹಾರಾದಿಗಳನ್ನ ಮಿತವಾಗಿ ಹಿತವಾಗಿ ಭೋಜನ ಮಾಡಬೇಕು ಅಂತ ಶಾಸ್ತ್ರದ ನಿಯಮ ಹೇಳ್ತಾರೆ. ಆದ್ರೆ ಏಕಾದಶಿ ಏನ್ ಮಾಡಬೇಕು ಅಂತ ಕೇಳಿದಾಗ, ದಶಮಿಯ ದಿವಸವೇ ನಾವು ನಾಳೆ ಏಕಾದಶಿ ವ್ರತವನ್ನ ಮಾಡ್ತೇವೆ ಅಂತ ಹೇಳಿ ಸಂಕಲ್ಪವನ್ನ ಮಾಡಿಕೊಂಡು ದಶಮಿಯಲ್ಲಿ ಉಪವಾಸ ಇರಬೇಕು. ಅಶಕ್ತರಾದವರು, ಅನಾರೋಗ್ಯದವರು ಅಲ್ಪ ಉಪಹಾರವನ್ನ ಮಾಡಬೇಕು. ಅವತ್ತಿನ ದಿವಸ ಹಾಗೆ ನಿದ್ರೆಯನ್ನು ಮಾಡಿ ಪ್ರಾತಃ ಕಾಲದಲ್ಲಿ ಏಳುವಾಗ ಕರಾಗ್ರೇ ವಸತೆ ಲಕ್ಷ್ಮಿ, ಕರಮಧ್ಯೆ ಸರಸ್ವತಿ, ಕರಮೂಲೆ ಸ್ಥಿತೇ ಗೌರಿ, ಪ್ರಭಾತೆ ಕರದರ್ಶನಂ. ತನ್ನ ಕರವನ್ನ ಉಜ್ಜಿಕೊಂಡು ಪರಮಾತ್ಮನ ನಾಮಸ್ಮರಣೆಯನ್ನ ಮಾಡ್ತಾ ಅವತ್ತಿನ ದಿವಸ ದಂತಧಾವನವಿಲ್ಲ. ದಂತಧಾವನ ಅವತ್ತಿನ ದಿವಸ ಇಲ್ಲ. ಅವತ್ತಿನ ದಿವಸ ಗಂಗಾ ಸ್ಮರಣೆಯನ್ನ ಮಾಡ್ತಾ ಅವತ್ತು ಸ್ನಾನವನ್ನ ಮಾಡಿ ಅದಾದ ನಂತರ ಶುಭ್ರ ವಸ್ತ್ರವನ್ನುಟ್ಟು ಭಗವಂತನಿಗೆ ದೀಪವನ್ನು ಹಚ್ಚಿ ಸಂಧ್ಯಾ ವಂದನೆ, ದೇವತಾರ್ಚನೆ ಎಲ್ಲವೂ ಮಾಡಬಹುದು. ಮತ್ತು ಹೆಣ್ಣು ಮಕ್ಕಳು ಕೂಡ ಯಾವ ತುಳಸಿ ಪೂಜೆ, ದ್ವಾರಲಕ್ಷ್ಮಿ ಪೂಜೆ ಎಲ್ಲವನ್ನು ಮಾಡ್ತಾ ಅವತ್ತಿನ ದಿವಸ ಹರಿದಿವಸ. ಹರಿದಿವಸದಲ್ಲಿ ಉಪವಾಸ. ಉಪ ಅಂದ್ರೆ ಭಗವಂತನ ಸಮೀಪ ಅಂತ ಅರ್ಥ. ಭಗವಂತನ ಸಮೀಪ ಅಂದ್ರೆ ಹರಿನಾಮ ಸ್ಮರಣೆಯನ್ನು ಮಾಡಬೇಕು. ಭಜ ಸೇವಾಯಾಮ್ ಭಕ್ತಿ, ನವವಿಧ ಭಕ್ತಿಗಳಿದೆ, 9 ರೀತಿಯಾದಂತಹ ಭಕ್ತಿಗಳಿದೆ. ಆದ್ರೆ ನಾವು ಭಕ್ತಿ ಅನ್ನುವ ಒಂದು ವಿಚಾರಕ್ಕೆ ಬಂದಾಗ ಪರಮಾತ್ಮನ ಬಗ್ಗೆ ವಿಚಾರವನ್ನ ಯಥಾರ್ಥವಾಗಿ ಗುರುಗಳ ಮೂಲಕ ಕೇಳ್ಕೋಬೇಕು. ಅದನ್ನ ಕೇಳಿಸ್ಕೊಂಡಾಗ ಶ್ರವಣ ಮನಕಾನಂದವಿಬುದು ಭವಜನಿತ ದುಃಖಗಳ ಕಳೆವುದು. ಮೊದಲು ನಿಮಗೆ ದುಃಖ ಪರಿಹಾರವಾಗಬೇಕಾ, ಬಡತನ ಪರಿಹಾರ ಆಗಬೇಕಾ, ದಾರಿದ್ರ್ಯ ದೂರ ಆಗಬೇಕಾ, ಮನೆಯಲ್ಲಿ ಇರ್ತಕ್ಕಂತಹ ಮಗಳಿಗೆ ಒಂದು ಅನುಗುಣವಾಗಿರ್ತಕ್ಕಂತಹ ವರಶ್ರೇಷ್ಠ ಬರಬೇಕಾ, ಮನೆಯಿರ್ತಕ್ಕಂತಹ ವರಶ್ರೇಷ್ಠನಿಗೆ ಸಕಾಲದಲ್ಲಿ ವಧು ಬರಬೇಕಾ, ಏಕಾದಶಿ ಉಪವಾಸವನ್ನು ಮಾಡಿ. ಏಕಾದಶಿಯ ದಿವಸ ನಾವು ಹರಿನಾಮ ಸ್ಮರಣೆಯನ್ನ ಮಾಡ್ತಾ ಅನೇಕ ದಾಸರಾಯಗಳು, ಪುರಂದರದಾಸರು, ಜಗನ್ನಾಥದಾಸರು, ವಿಜಯದಾಸರು, ಗೋಪಾಲದಾಸರು, ಶ್ರೀಶವಿಠಲದಾಸರು ಇವರು ಮಾಡಿರ್ತಕ್ಕಂತಹ ದೇವರ ನಾಮಗಳನ್ನು ಹೇಳೋಣ. ಈಶ ನಿನ್ನ ಚರಣ ಭಜನೆ ಆಸೆಯಿಂದ ಮಾಡುವೇನು, ದೋಷ ರಾಶಿ ನಾಶ ಮಾಡು ಶ್ರೀಶ ಕೇಶವ. ಹೀಗೆ ಕೇಶವನಾಮ ಕನಕದಾಸರು ಬರೆದಿದ್ದಾರೆ. ಇಂತಹ ವಿಶೇಷವಾಗಿರ್ತಕ್ಕಂತಹ ದೇವರ ನಾಮಗಳನ್ನ, ಹರಿನಾಮ ಸ್ಮರಣೆಗಳನ್ನ ಅವತ್ತಿನ ದಿವಸ ಮಾಡ್ತಾ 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 ಅವತ್ತಿನ ದಿವಸ ಜಾಗರಣೆಯನ್ನು ಮಾಡಿ ನಾವು ಪ್ರಾತಃ ಕಾಲದಲ್ಲಿ ದ್ವಾದಶಿ ದಿವಸ ಸಕಾಲಕ್ಕೆ ಭೋಜನವನ್ನ ಮಾಡಬೇಕು. ಇದನ್ನ ಮಾಡುವುದರಿಂದ ಎಲ್ಲ ಇಷ್ಟಾರ್ಥಗಳು ಸಿದ್ಧಿ. ಮಾಡದೆ ಹೋದ್ರೆ ಏನಾಗದಂದ್ರೆ, ಪೋಸ್ಟ್ ಬಾಕ್ಸ್ ಅಲ್ಲಿ ಇವತ್ತು ಇದನ್ನ ಕ್ಲಿಯರೆನ್ಸ್ ಇಲ್ಲ ಅಂತ ಬೋರ್ಡ್ ಹಾಕಿರ್ತಾನೆ ಬಾಕ್ಸ್ ಮೇಲೆ. ನಾವು ತಗೊಂಡು ಅದ್ರೊಳಗೆ ಹಾಕಿದ್ರೆ ಅದು ಕ್ಲಿಯರೆನ್ಸ್ ಅವತ್ತು ಆಗಲ್ಲ, ಇದು ಉಪಯೋಗ ಬರಲ್ಲ. ಹೀಗೆ ಮತ್ತು ಏಕಾದಶಿ ದಿವಸ ಎಲ್ಲಿದ್ದಲ್ಲದ ಆಸೆ, ಅವತ್ತಿನ ದಿವಸ ಬೇಡ ಬೇಡದೆಲ್ಲ ತಿನ್ಬೇಕು ಅಂತ ಆಸೆ, ಜಿಹ್ವಾ ಚಾಪಲ್ಯ. ಆದ್ರೆ ಅವತ್ತಿನ ದಿವಸ ನಾವು ಅದನ್ನ ಇಂದ್ರಿಯಗಳನ್ನ ನಿಗ್ರಹಣ ಮಾಡಕ್ಕೆ ಆ ಉಪವಾಸ ಸಹಕಾರವನ್ನ ಕೊಡುತ್ತೆ. ಇಂದ್ರಿಯ ನಿಗ್ರಹ ಆಗುತ್ತೆ, ದೇಹ ಸ್ಥೂಲವಾಗಿರ್ತಕ್ಕಂತಹ ದೇಹ ಸೂಕ್ಷ್ಮವಾಗುತ್ತೆ ಮತ್ತು ಹಗುರವಾಗಿರ್ತಕ್ಕಂತಹ ದೇಹ ಕೆಲಸ ಕಾರ್ಯಗಳಿಗೆ ಅನುಗುಣವಾಗುತ್ತೆ. ಅದಕ್ಕೆ ಸಾಧನದ ಶರೀರವಿದು ಶ್ರೀಹರಿ ನೀ ದಯದಿ ಕೊಟ್ಟದ್ದು, ನಮ್ದಲ್ಲ ಇದು, ನೀ ದಯದಿ ಕೊಟ್ಟದ್ದು, ಸಾಧಾರಣವಲ್ಲ ಸಾಧು ಪ್ರಿಯನೇ. ಹಾಗಾಗಿ ಏಕಾದಶಿ ದಿವಸ ಉಪವಾಸವನ್ನು ಮಾಡಬೇಕು. ಅನ್ನ ಆಹಾರಾದಿಗಳನ್ನ ಸರ್ವಥಾ ಸ್ವೀಕಾರವನ್ನ ಮಾಡಬಾರದು. ಮತ್ತೆ ಅನಾರೋಗ್ಯದವರಿಗೆ ಸ್ವಲ್ಪ ಪ್ರಮಾಣದಲ್ಲಿ ಅವರೇನೋ ಇವತ್ತಿನ ದಿವಸ ಎಲ್ಲ ಹೇಳ್ತಾರೆ ಮಾತ್ರಾ ಬಲಂ ಸಾಮ ಸಂತಾನಃ, ಇವತ್ತೆಲ್ಲರೂ ಕೂಡ ಮಾತ್ರೆಯನ್ನ ಅವಲಂಬಿಸ್ಬಿಟ್ಟಿದ್ದೀರಿ. ಹಾಗಾಗಿ ಮಾತ್ರೆಯನ್ನು ತಗೊಳ್ಳೋರು ಸ್ವಲ್ಪ ಉಪಹಾರವನ್ನು ತಗೊಳ್ಳಿ. ಭತ್ತದ ಅರಳು ಒಂಚೂರು ಅದಕ್ಕೆ ಬೆಲ್ಲವೋ ಏನೋ ಹಾಕೊಂಡು ಭತ್ತದ ಅರಳನ್ನು ತಗೊಳ್ಳಿ. ಉಪ್ಪನ್ನು ಅಂದ್ರೆ ಲವಣ, ಉಪ್ಪ, ಸಾಲ್ಟ್ ಅನ್ನ ಯಾವ ಕಾಲಕ್ಕೂ ಅವತ್ತಿನ ದಿವಸ ಉಪಯೋಗ ಮಾಡಬಾರದು. ಅರಳನ್ನು ತಿಂದು ಮಾತ್ರೆ ತಗೊಳ್ಳಿ. ಅಲ್ಲಿ ಮೊದಲು ಎರಡು ಹೊತ್ತು ಊಟ ಮಾಡೋರು, ನಾನ್ ಹೇಳ್ತಾ ಇದ್ದೀನಿ ಒಂದ್ ಹೊತ್ತು ಊಟ ಮಾಡಿ. ಒಂದ್ ಹೊತ್ತು ಊಟ ಮಾಡೋರು ಬಿಟ್ಟು ಬಿಡಿ, ಅವದನ್ನು ಬಾರ್ದೆ ಒಂದ್ ಹೊತ್ತು ಉಪಹಾರವನ್ನು ಮಾಡಿ. ಉಪಹಾರ ತಗೊಳ್ಳೋರು ಒಂದ್ ಲೋಟ ನೀರು ಕುಡ್ಕೊಳ್ಳಿ. ಲೋಟ ನೀರು ತಗೊಳ್ಳೋರು ಒಂದು ತುಳಸಿ ತೀರ್ಥವನ್ನ ತಗೊಂಡು ಏಕಾದಶಿ ಆಚರಣೆ ಮಾಡಕ್ಕೆ ಹಂತ ಹಂತವಾಗಿ ಮುಂದೆ ಹೋಗಿ ಎಲ್ಲ ಇಂದ್ರಿಯಾಭಿಮಾನಿಗಳು ಕೂಡ ಚೇಷ್ಟಿತರಾಗ್ತಾರೆ. ಕರ್ಣಾಭಿಮಾನಿಗಳು, ವಿಶೇಷವಾಗಿರ್ತಕ್ಕಂತಹ ಚಕ್ಷುರಭಿಮಾನಿ ದೇವತೆಗಳು, ವಾಗೀಂದ್ರಿಯಾಭಿಮಾನಿ ದೇವತೆಗಳು ಎಲ್ಲ ಸರಿ ಆಗ್ತಾರೆ. ಮತ್ತೆ ಪ್ರಾತಃ ಕಾಲದಲ್ಲಿ ಎದ್ದಾಗ ದ್ವಾದಶಿ ದಿವಸ ನೀವು ಆ ಒಂದು ಲಘು ಭೋಜನವನ್ನ ಮಾಡಿದಾಗ ಒಂದು ಮೊದಲಿಗೆ ಒಂದ್ ಸ್ವಲ್ಪ ನಿಂಬೆ ಹಣ್ಣಿನ ಶರ್ಬತ್ತೋ ಏನಾದ್ರು ಒಂದ್ ಚೂರು ತಗೊಳ್ಳೋದು, ಅಗಸೆ ಸೊಪ್ಪಿನ ಪಲ್ಯ ಮಾಡ್ಕೊಂಡು ಅವತ್ತಿನ ದಿವಸ ತಿಂದಾಗ ದೇಹದ ಉಷ್ಣತೆಯನ್ನ ಕಂಟ್ರೋಲ್ ಮಾಡುತ್ತೆ. ಅದು ಶರ್ಕರ ವ್ಯಾಧಿಯನ್ನ ಕಂಟ್ರೋಲ್ ಮಾಡುತ್ತೆ ಮತ್ತು ಅರ್ಬುದ ರೋಗವನ್ನ ಕಂಟ್ರೋಲ್ ಮಾಡುತ್ತೆ. ಮತ್ತೆ ಗುಲ್ಮ ರೋಗ ಅಂತ ಹೇಳ್ತಾರೆ, ಆ ಗುಲ್ಮ ರೋಗಾದಿಗಳನ್ನ ದೂರೀಕರಿಸಿಕೊಡುತ್ತೆ. ಆರೋಗ್ಯ ದೃಢಗಾತ್ರರಾಗ್ತೇವೆ ನಾವು. ಇದರಿಂದ ಪುಣ್ಯವೂ ಸಂಪಾದನೆ, ಒಳ್ಳೆಯ ಆರೋಗ್ಯವೂ ಪ್ರಾಪ್ತಿ, ಉತ್ತಮ ಆಹಾರದ ಸೇವನೆಯಿಂದ ಖುಷಿಯೂ ಆಗತ್ತೆ. ಹಾಗಾಗಿ ಪ್ರತಿಯೊಬ್ಬರೂ ಕೂಡ ಏಕಾದಶಿಯನ್ನ ಆಚರಣೆ ಮಾಡಲೇಬೇಕು. ಅವತ್ತಿನ ದಿವಸ ಅನ್ನ ತಿಂದವರಿಗೆ ಏನಾಗತ್ತೆ? ನಾಯಿ ಮಾಂಸ ತಿಂದಂತ ದೋಷ ಬರತ್ತವತ್ತಿನ ದಿವಸ ಅನ್ನ ತಿಂದ್ರೆ.
ಭಗವಂತ ಯಮಧರ್ಮರಾಜನಿಗೆ ಏನ್ ಶಿಕ್ಷೆ ಕೊಡು ಅಂತ ಕೇಳ್ತಾನೆ ಅಂದ್ರೆ, ಇವನ್ನ ಹಂದಿ ತರ ಬೇಯಿಸು, ಅರ್ಧಂಬರ್ಧ ಬೇಯಿಸಿ ನರಕಕ್ಕೆ ಹಾಕು ಅಂತ ಶ್ರೀರಾಮಚಂದ್ರ ದೇವರೇ ಯಮಧರ್ಮರಾಜರು. ರಾಮಚಂದ್ರ ದೇವರು ಆಜ್ಞೆ ಮಾಡ್ತಾರಂತೆ ಯಮಧರ್ಮರಾಜನಿಗೆ, ಇಂತಹ ಒಂದು ಬಾಂಡ್ಲಲ್ಲಿ ಹಾಕಿ ಕುರಿ ಅವನನ್ನ ಏಕಾದಶಿ ಅನ್ನ ತಿಂದಿದ್ದಾನೆ, ಪ್ರಾರಬ್ಧ ಜಿಕ್ವಾ ಚಾಪಲ್ಯ ಅಂತ ಹೇಳ್ತಾರಂತೆ. ಇದಕ್ಕೆ ನಾವು ಗುರಿಯಾಗೋದು ಬೇಡ. ಏಕಾದಶಿ ಉಪವಾಸ ಮಾಡೋಣ, ಇಷ್ಟಾರ್ಥಗಳನ್ನು ಸಿದ್ಧಿಸ್ಕೊಳ್ಳೋಣ, ಭಗವದ್ ಅನುಗ್ರಹಕ್ಕೆ ಪಾತ್ರರಾಗೋಣ. ಮತ್ತೆ ವಿಶೇಷವಾಗಿ ಈ ಆಷಾಢ ಮಾಸದ ಪ್ರಥಮ ಏಕಾದಶಿಯಲ್ಲಿ ತಪ್ತ ಮುದ್ರಾ ಧಾರಣೆ ಅಂತ ಮಾಡ್ತಾರೆ. ಅಂದ್ರೆ ಏನಂದ್ರೆ ಪರಮಾತ್ಮನ ಶಂಖ ಚಕ್ರ ಗದಾ ಪದ್ಮಗಳೆಲ್ಲ ಇದೆಯೋ, ಪರಮಾತ್ಮನಿಗೆ ಏನು ಶಕ್ತಿಯೋ ಅದೇ ಶಕ್ತಿ ಸುದರ್ಶನ. ಪರಮಾತ್ಮನಿಗೆ ಏನು ಶಕ್ತಿಯೋ ಅದೇ ಶಕ್ತಿ ಅವನ ಶಂಖ ಮುದ್ರೆಗೆ. ಹಾಗಾಗಿ ಭಗವಂತನ ಮುದ್ರೆಗಳನ್ನ ನಮ್ಮ ದೇಹಕ್ಕೆ ಧಾರಣೆ ಮಾಡಿಕೊಂಡಾಗ ನೋಡಿ, ಉದಾಹರಣೆ, ಒಬ್ಬ ಕುಂಬಾರ ಮಡಕೆ ಮಾಡ್ಬೇಕು ಅಂದ್ರೆ ಏನ್ ಮಾಡ್ತಾನೆ? ಒಂದ್ ಮಣ್ಣು ತಗೊಂಡ್ಬರ್ತಾನೆ. ಆ ಮಣ್ಣು ತಗೊಂಬಂದ್ ಏನ್ ಮಾಡ್ತಾನೆ? ಹದವಾಗಿ ಅದನ್ನ ತುಳಿತಾನೆ. ತುಳಿದು ಮತ್ತೊಂದು ಹದ ಮಾಡ್ಕೋತಾನೆ. ಏನ್ ಹದ ಮಾಡ್ಕೊಂಡಾಗ ಏನ್ ಮಾಡ್ತಾನೆ? ಆ ಚಕ್ರದಲ್ಲಿ ಹಾಕಿ ಸುತ್ತುತ್ತಾ ಸುತ್ತುತ್ತಾ ಅದನ್ನ ಒಂದು ಕುಂಭದ ಆಕೃತಿಯನ್ನ ತರ್ತಾನೆ. ಒಂದು ಆಕೃತಿ ತಂದಾಗ ಆ ಕುಂಭ ನಮಗ ಅಡಿಗೆ ಮಾಡಕ್ಕೆ ಉಪಯೋಗ ಬರುತ್ತಾ ಅಂದ್ರೆ ಬರೋದಿಲ್ಲ. ಯಾಕೆ ಬರೋದಿಲ್ಲ ಅಂದ್ರೆ ಒಂದು ಹದವಾದ ಬೆಂಕಿಯಲ್ಲಿ ಅದನ್ನ ಸುಡಬೇಕು. ಆ ಕುಂಭವನ್ನ ಸುಟ್ಟಾಗ, ಪಾತ್ರೆಯನ್ನ ಸುಟ್ಟಾಗ ಅದು ಉಪಯೋಗಕ್ಕೆ ಅನುಕೂಲ ಆಗುತ್ತೆ. ಅದಾದ್ಮೇಲೆ ಅದ್ರೊಳಗೆ ಒಂದ್ ಸಾರು ಮಾಡ್ಬೋದು, ಅಥವಾ ಒಂದು ಹುಳಿ ಮಾಡ್ಬೋದು, ಅಡಿಗೆ ಮಾಡ್ಬೋದು, ಅನ್ನ ಆಹಾರಾದಿಗಳನ್ನ ಅದ್ರೊಳಗೆ ಬೇಯಿಸ್ಬೋದು. ಅದಕ್ಕೆ ಏನ್ ಮಾಡ್ಬೇಕು? ಅವನು ಬೆಂಕಿಯಲ್ಲಿ ಅದನ್ನ ಚೆನ್ನಾಗಿ ಸುಡಬೇಕು. ಅಂದ್ರೆ ಅದೇನ ಹೇಳ್ತಾರೆ? ಸಂಸ್ಕಾರ. ಆ ಕುಂಭಕ್ಕೆ ಏನಾಗಬೇಕು? ಸಂಸ್ಕಾರ ಆಗ್ಬೇಕು. ಹಾಗೇನೆ ಈ ಮನುಷ್ಯ ದೇಹ ಬಂದಿದೆ, ಬಂದಿದ್ದು ಬೇಕಾದ್ದು ಬೇಡದ್ದು ಎಲ್ಲ ಒಳಗಡೆ ಹೋಗಿದೆ. ಆ ದೇಹ ಶುದ್ಧವಾಗಿ ಮುಂದೆ ಚಾತುರ್ಮಾಸ್ಯಾದಿ ವ್ರತಗಳನ್ನ ಮಾಡಕ್ಕೆ ಭಗವದ್ ಅನುಗ್ರಹಕ್ಕೆ ಪ್ರಾಪ್ತಿಯಾಗಬೇಕಾದ್ರೆ ಪ್ರಾಯಶ್ಚಿತ್ತ ರೂಪವಾಗಿ ನಾವು ಪಂಚಗವ್ಯವನ್ನ ಸೇವನೆ ಮಾಡಿ ಮತ್ತು ನಿರ್ಮಾಲ್ಯ ತೀರ್ಥವನ್ನ ತಗೊಂಡು ಮಹಾ ಸುದರ್ಶನ ಹೋಮವನ್ನ ಮಾಡಿ ಅದರಲ್ಲಿ ಆ ಶಂಖ ಮತ್ತು ಚಕ್ರದ ಮುದ್ರೆಯನ್ನ ಇಟ್ಟು ಪೂಜೆ ಮಾಡಿ ಅಭಿಷೇಕ ಮಾಡಿ ಅದಕ್ಕೆ ಎಲ್ಲ ಷೋಡಶೋಪಚಾರಾದಿಗಳನ್ನ ಮಾಡಿ ಆ ಮುದ್ರೆಯನ್ನ ಭಗವಂತನಿಗೆ ಅವನ ಅನುಗ್ರಹದಿಂದ ನಮ್ಮ ಮಠದ ಗುರುಗಳು, ನಮ್ಮ ಯತಿಗಳು, ನಮ್ಮ ಗುರುವರೇಣ್ಯರುಗಳ ಹಸ್ತದಿಂದ ಅದನ್ನ ಹಾಕಿಸ್ಕೊಳ್ಬೇಕು. ನಮ್ಮ ಹಿರಿಯರು ಈ ಎಲ್ಲೋ ಗ್ರಾಮಾಂತರದಲ್ಲಿ ಎಲ್ಲೋ ನಾವು ದೂರದಲ್ಲಿ ಇದೀವಿ ಅಂದಾಗ ಆ ಊರಿನಲ್ಲಿ ಅನುಷ್ಠಾನ ಇರತಕ್ಕಂಥ ಒಬ್ಬ ಯೋಗ್ಯ ಜೀವಿ, ಒಬ್ಬ ಸುಜೀವಿ ವಿಷ್ಣು ಭಕ್ತನಿದ್ರೆ ಅವ್ರ ಕಡೆಯಿಂದ ಮುದ್ರೆ ತಗೊಳ್ಬಹುದು ಅಂತ ಹೇಳ್ತಾರೆ. ಮತ್ತು ಅವರ ಗುರುಗಳು ಇದ್ದಲ್ಲಿ ಗುರುಗಳಿಂದ ಸ್ವೀಕಾರ ಮಾಡಬಹುದು ಅಂತ ಹೇಳ್ತಾರೆ. ಅತ್ಯುತ್ತಮ ಪಕ್ಷ ಯಾವುದು ಅಂದ್ರೆ ಅವರ ಪರಂಪರಾಗತವಾಗಿ ಬಂದಿರತಕ್ಕಂತಹ ಶ್ರೀಮದ್ ಆಚಾರ್ಯರ ಪರಂಪರೆಯಲ್ಲಿ ಬಂದಿರತಕ್ಕಂತಹ ತಮ್ಮ ಮಠದ ಗುರುಗಳು, ತಮ್ಮ ಗುರುಗಳ ಹಸ್ತದಿಂದ ಅದನ್ನ ಸ್ವೀಕಾರ ಮಾಡಿ ಅಂತ ಹೇಳ್ತಾರೆ. ಹಾಗೊಂದು ಪಕ್ಷ ನಮ್ಮ ಗುರುಗಳು ಪ್ರಾಂತ್ಯದಿಂದ ಹೊರಗಡೆ ಇನ್ನೊಂದು ಪ್ರಾಂತ್ಯದಲ್ಲಿದ್ದಾಗ ನಮ್ಮ ಆ ಒಂದು ಪರಂಪರೆಯಲ್ಲಿಂದ ಬಂದ ಗುರುಗಳ ಮುಖಾಂತರವೂ ಕೂಡ ಮುದ್ರೆಯನ್ನ ಸ್ವೀಕಾರ ಮಾಡಬಹುದು. ಆ ಶಂಖಚಕ್ರ ಧಾರಣೆಯನ್ನು ಮಾಡಿಕೊಂಡು ಮೆರೀರೋ ಅಂತ ಹೇಳ್ತಾರೆ. ಶಂಖಚಕ್ರಗಳನ್ನು ಹಾಕೊಂಡು, ವಿಷ್ಣುವ ಲಾಂಛನಗಳನ್ನು ಹಾಕೊಂಡು, ಇದೊಂದು ಭಗವಂತನ ರಥ, ಈ ರಥಕ್ಕೆ ಅಲಂಕಾರವನ್ನ ಮಾಡಿಕೊಂಡು ಈ ಶುದ್ಧ ಕಾಯದಿಂದ ಭಗವಂತನ ಕಾರ್ಯವನ್ನ ಮಾಡು. ಮಾನಸಾನ್ ವಾಚಿಕಾನ್ ಪಾಪಾನ್ ಕ್ಷಮಸ್ವ ಪುರುಷೋತ್ತಮ ವೈಷ್ಣವ ದ್ವೇಷ ಹೇತೋನ್ಮೆ ಭಸ್ಮಸಾತ್ ಕುರು ಮಾಧವ ಸತ್ಪತ್ರ ಗಂಧ ಪುಷ್ಪಾದ್ಯೈರ್ ಅರ್ಚಯಾಮಿ ಯಥಾ ಹರೇ ಅನುಜ್ಞಾಂ ದೇಹಿ ದೇವೇಶ ಸಂಸಾರಾರ್ಥಿ ನಿವೃತ್ತಯೇ. ಹುಟ್ಟು ಸಾವು ಅಂತಕ್ಕಂತಹ ಸಂಸಾರ ಬಂಧನದಿಂದ ನಮ್ಮನ್ನು ದೂರೀಕರಿಸಿಕೊಳ್ಬೇಕಾದ್ರೆ ನಾನು ನಿನಗೆ ಒಂದೇ ಒಂದು ದಳ ತುಳಸಿ ದಳವನ್ನ ಅರ್ಚನೆ ಮಾಡಬೇಕು ಸ್ವಾಮಿ. ಒಂದು ಬಿಂದು ಗಂಗೋದಕವನ್ನ ನಿನ್ನ ಶಾಲಗ್ರಾಮದ ಮೇಲೆ ಅಭಿಷೇಕ ಮಾಡಕ್ಕೆ ಯೋಗ್ಯತೆಯನ್ನು ಕೊಡು ಅಂತ ಹೇಳಿ ಈ ಮುದ್ರಧಾರಣೆಯನ್ನ ಮಾಡಿಕೊಂಡು ಪಂಚಗವ್ಯವನ್ನು ಸ್ವೀಕಾರ ಮಾಡ್ತಾ ಹರಿದಿವಸದಲ್ಲಿ ಉಪವಾಸ ಇದ್ದು ಹರಿನಾಮ ಸ್ಮರಣೆಯನ್ನ ಮಾಡ್ತಾ ಜಾಗರಣೆಯನ್ನ ಮಾಡ್ತಾ ಮರುದಿವಸ ಸಕಾಲಕ್ಕೆ ದ್ವಾದಶಿ ಪಾರಣೆಯನ್ನ ಮಾಡಬೇಕು ಅನ್ನೋದನ್ನ ಹೇಳೋದಕ್ಕೆ ಇವಿಷ್ಟು ಅವಕಾಶ ಮಾಡಿಕೊಟ್ಟಿದೆ. ಹಾಗಾಗಿ ಇದನ್ನ ಎಲ್ಲರೂ ಕೂಡ ಪ್ರತಿಯೊಬ್ರು ಚಾತುರ್ವರ್ಣ್ಯಂ ಮಯಾ ಸೃಷ್ಟಿ ಗುಣಕರ್ಮ ವಿಭಾಗಶಃ, ಎಲ್ಲ ವರ್ಣದವರು ಮಾಡಬೇಕು. ವರ್ಣ ಬೇರೆ, ಜಾತಿ ಬೇರೆ. ನಾ ಹೇಳ್ತಿರೋದಿಲ್ಲಿ ವರ್ಣಾಶ್ರಮ ಧರ್ಮದವರು, ಎಲ್ಲ ವರ್ಣದವರು ಕೂಡ ಬ್ರಾಹ್ಮಣ, ವೈಶ್ಯ, ಕ್ಷತ್ರಿಯ, ಶೂದ್ರ, ಯಾವ ನಿಯಮಗಳಿಲ್ಲ. ಪ್ರತಿಯೊಬ್ಬರೂ ಕೂಡ ಇವತ್ತಿನ ದಿವಸ ಈ ವ್ರತವನ್ನ ಮಾಡಿ ಪುಣ್ಯ ಸಂಘಟನೆಯನ್ನು ಮಾಡಿಕೊಂಡು ಇಷ್ಟಾರ್ಥಗಳ ಸಿದ್ಧಿಗಳನ್ನು ಮಾಡ್ಕೊಳ್ಳಿ. ಸರ್ವೇ ಜನಾಃ ಸುಖಿನೋ ಭವಂತು, ಸಮಸ್ತ ಸನ್ಮಂಗಳಾನಿ ಭವಂತು. ಹರಯೇ ನಮಃ. ಶ್ರೀಕೃಷ್ಣಾರ್ಪಣಮಸ್ತು.